ಬೇರೆ ಬೇರೆ ದೇಶದಲ್ಲಿ ಇರೋ ಪನಿಷ್ಮೆಂಟ್ಗಳು ರೇಪ್ಗೆ. ಇಷ್ಟರಲ್ಲಿ ಯಾವ್ದು ನಿಂಗೆ ಚೆನ್ನಾಗಿದೆ ಅನಿಸ್ತೈತೆ ಮಮ್ಮಿ? ಇನ್ನೊಂದ್ಸತಿ ಎದಳು.
ಏ, ನೀನ್ ವ್ಲಾಗ್ ಮಾಡ. ಹೋಗಿದ್ದು
ಓ ಓ ಓ ಓ ಅನ್ಕಂತ ಇದೆ. ನಾನು ನಮ್ಮ ಚಿಕ್ಕಮ್ಮನ ಮನೇಲಿದ್ದೀನಿ.
ನೋಡು, ನನ್ನ ತಮ್ಮಂಗೆ ಯಾರಾದ್ರೂ ಮದ್ವೆ ಆಗೋರು ಇದ್ರು ಕೂಡ ಫಸ್ಟ್ ನನ್ಗೂ ನಾನು ಒಪ್ಕೊಬೇಕು, ಆಮೇಲೆ ನನ್ನ ತಮ್ಮಂಗೆ ಮದ್ವೆ.
ರೆಕಾರ್ಡೇ ಆಗ್ತಾ ಇಲ್ಲ. ಸಂಧ್ಯಾ ಸಂಧ್ಯಾ ನೋಡಿ ಹಿಂಗೈತಲ್ಲ. So guys, welcome to my YouTube channel. ಇವತ್ತು ಈ ಜಾಗದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವಾಗ ನಾನು ಎಲ್ಲಿದ್ದೀನಿ ಗೊತ್ತಾ? ಇದು ನಮ್ಮ ಮಾವನ ಮನೆ. ಜಸ್ಟ್ ಇವಾಗ ವರ್ಷಿತಾ ಇದ್ಲು, ನಮ್ಮ ಈ ಕಡೆನೇ ರೆಸ್ಟ್ ತಗೊಂತ ಇದ್ದಾರೆ. ಸೊ ಈ ಕಡೆ ಇಂಪಾರ್ಟೆಂಟ್ ಪರ್ಸನ್ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರಿಂದ ಸ್ವಲ್ಪ ಕಂಟೆಂಟ್ ಜಾಸ್ತಿ ಓಡ್ತೈತೆ ನಂದು, ವೆಯ್ಟ್ ಮಾಡ್ತಾ ಇದೀನಿ. ಇದು ಮಾವನ ಮನೆ ಅವಳು ತೋರಿಸಿರ್ತಾಳೆ ಹೇಗಿರುತ್ತೆ ಅಂತ. ಎನಿವೇಸ್, ಅವಳು ಬಂದ್ಮೇಲೆ ಕತೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ನೋಡಿ ಗೈಸ್, ಸಂಜೆ ಇನ್ನೂ ರೆಡಿ ಆಗ್ತಾನೆ ಇದ್ದಾಳೆ. ಸಂಜೆ ಹಿಂಗೆ ತಿರುಗ್ತೀಯ ಇವಾಗ ಹೋಗ್ಲಿ?
ಹಲೋ, ನಾನು ಚೆನ್ನಾಗೇ ಇದ್ದೀನಿ ನ್ಯಾಚುರಲ್.
ನಾನೇನಾರು ಹೇಳದ್ನ ಹೋಗ್ಲಿ? ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಾನೇನಾರು ಹೇಳದ್ನ ಹೋಗ್ಲಿ? ಇಷ್ಟು ಸೀರಿಯಸ್ ಆಗ್ಬಿಡ್ತಾಳಪ್ಪ,
ಕುಂಟು ಬೇಡ ಅಂದ್ರೆ ನಾನು ನೋಡ್ಕೊಂಬಂದು ಹೊಡಿಯೋದ್ ಬೇಡ.
ಉಂಟು ಬೇಡ.
ವಿಶೇಷಕ್ಕೂ ಸೀರಿಯಸ್ ಆಗ್ಬಿಡ್ತಾಳೆ ಗೈಸ್.
ಓವರ್ಗೆ ಆಡ್ಬೇಡ ನೀನು.
Flashback.
ಎಲ್ಲ ಸ್ವಲ್ಪ ಸಖ ಆಯಿತು ಸಂಜೆ. ಅಲ್ಲ, ಸ್ವಲ್ಪ ಹಿಂಗೆ ಹಿಂಗೆ
ನೀನ್ ವಿಡಿಯೋ ಮಾಡ್ತಿದ್ಯಾ ಕಣ, ನನಗೆ ಗೊತ್ತು. ಸುಮ್ಮನೆ ಹೋಗ.
ಸ್ವಲ್ಪ ಹಿಂಗೆ ಈ ಕಡೆ ಒಂದು ಕೈ, ಆ ಕಡೆ ಒಂದು ಕೈ.
ನನ್ನ ವ್ಲಾಗ್ಸ್ ಅಲ್ಲೆಲ್ಲ ನಾನು ತುಂಬಾ ಚೆನ್ನಾಗಿ ಕಾಣ್ತಿರ್ತೀನಿ ಆಯ್ತಾ? ನೀನ್ ಡಬ್ಬ ಡಬ್ಬ ತರ ತೋರಿಸ್ತೀಯ ನನ್ನ.
ರಿಯಾಲಿಟಿ ತೋರಿಸ್ತಾನೆ.
ಏ ಏನ್ ರಿಯಾಲಿಟಿ? ನಾನೇನ್ ಮೇಕಪ್ ಮಾಡ್ಕೊಂಡು ಏನ್ ಮಾಡಿರಲ್ಲ.
ಸರಿ ಬಿಡು, ಮತ್ತೆ ಯಾಕೆ ಯೋಚನೆ ಮಾಡ್ತಾ ಇದ್ಯಾ?
ಅಟ್ಲೀಸ್ಟ್ ಫೇಸ್ ವಾಶ್ ಮಾಡ್ಕೊಂಡಾದ್ರೂ ಮಾಡಿರ್ತೀನಿ. ನಿಂಗೆ ಏನು
ಯಪ್ಪಾ, ಈ ಡೈಲಾಗ್ ಮತ್ತೆ ಹೇಳು, ಮತ್ತೆ ಹೇಳು, ಡೈಲಾಗ್ ಹೇಳು. ಹೋಗ್ಲಿ ಪರವಾಗಿಲ್ಲ, ಈ ಚೆನ್ನಾಗಿ ಕಾಣಿಸ್ತೀವಿ ಬಿಡು, ಪರವಾಗಿಲ್ಲ, ಡೈಲಾಗ್ ಹೇಳು.
ಏನು ನಾನು ಫೇಸ್ ವಾಶ್ ಮಾಡ್ಕೊಂಡು
ಏ ಚೆನ್ನಾಗಿದೆ ಬಿಡೆ.
ಅಯ್ಯೋ ಥೂ,
ಏ ಇವಾಗ
ಮುಖ ಕೊಡ್ತಾ ಬಿಡ್ತಾ ಅದಕ್ಕದು ಮತ್ತೆ ಅದಲ್ಲಮ್ಮ, ಮಮ್ಮಿ ಎತ್ತಿದ್ರೆ ಅದಕ್ಕೆ ಹೋಗ್ಬಿಡುತ್ತೆ. ಸ್ಟೋರಿ ಆಗಲೇ ತೋರಿಸ್ತಾ ಇದ್ದಲ್ಲ, ಕೇಳ್ದಲ್ಲ, ಮತ್ತೆ ಕೇಳು ಅಂತ.
ಹ್ಞೂ
ಸೊ ಗೈಸ್, ಇದು ಬಂದು ಬೇರೆ ಬೇರೆ ದೇಶದಲ್ಲಿ ಇರೋ ಪನಿಷ್ಮೆಂಟ್ಗಳು ರೇಪ್ಗೆ. ಈ ಕಡೆ ಸೌದಿ, ಏ ಇರೋ ನಿಮಿಷ, ಸೌದಿ ಅರೇಬಿಯಾದಲ್ಲಿ ಕನ್ವಿಕ್ಟೆಡ್ ಬಿಹೆಡೆಡ್ ಪಬ್ಲಿಕ್ ಮುಂದ್ಗಡೆನೆ ಕತ್ತು ತೆಗರಿಸ್ಬಿಡ್ತಾರೆ, ತಲೆ ಕತ್ತರಿಸ್ಬಿಡ್ತಾರೆ ಸೌದಿ ಅರೇಬಿಯಾದಲ್ಲಿ ರೇಪ್ ಮಾಡಿದ್ರೆ.
ಹಾಂ ಹಾಂ ಏನು ತಪ್ಪು ಮಾಡಿದ್ರೆ? ಓ ಅದಕ್ಕದು. ಹಾಂ, ನೆಕ್ಸ್ಟು.
ಹಾಂ, ಇರಾನಲ್ಲಿ ಅದರ ಪಬ್ಲಿಕ್ ಮುಂದೆನೇ ನೇಣು ಹಾಕ್ತಾರೆ, ಡೆತ್ ಪೆನಾಲ್ಟಿ ಕೊಡ್ತಾರೆ.
ಹ್ಞೂ
ಅದು ಬಿಟ್ಟರೆ ಚೈನಾದಲ್ಲಿ death penalty and it's given in form of death firing squad. Okay, ಒಂದು ಅವನ್ನ ಶೂಟ್ ಮಾಡಿ ಸಾಯಿಸಾಕ್ಬಿಡ್ತಾರೆ.
ಹ್ಞೂ
ನೆಕ್ಸ್ಟ್ ಬಂದು U A E, United Arabian Emirates ಏನೋ ಇದೆ, ಆ ಕಂಟ್ರೀಲಿ convicted given death penalty and be hanged, the rapist is hang till death. ಅವ್ನು ಕೂಡ ನೇಣು ಹಾಕ್ಬಿಡ್ತಾರೆ ಯು ಎ ಇಲಿ. ಅಫ್ಘಾನಿಸ್ತಾನಲ್ಲಿ ಶೂಟ್ ಮಾಡಿಬಿಡ್ತಾರೆ. ಆದರೆ ಇಂಡಿಯಾದಲ್ಲಿ ಈ ಥರ ಸನ್ಮಾನ ಮಾಡ್ತಾರೆ ಅಂತ ಹೇಳ್ತಾವ್ರೆ. ಅಂದರೆ ಅವ್ರು ಕರೆಕ್ಟಾಗಿ ಅಷ್ಟು ಬೇಗ ಶಿಕ್ಷೆ ಕೊಡಲ್ಲ ಅಂತ ಈ ಮುಖಾಂತರ ಹೇಳ್ತಾ ಇರೋದು.
ಶಿಕ್ಷೆ ಕೊಡಲ್ಲ.
ಇಷ್ಟರಲ್ಲಿ ಯಾವ್ದು ನಿಂಗೆ ಚೆನ್ನಾಗಿದೆ ಅನಿಸ್ತೈತೆ ಮಮ್ಮಿ?
ನೇಣಾಕೋದು.
ನೇಣಾಕೋದ? ಯಾವ ಕಂಟ್ರಿ ಮಾಡ್ತಾ ಇದ್ದದು? ಒಂದು ಇರಾನು, ಇನ್ನೊಂದು ಯು ಎ.
ಯಾಕೆ ಹೇಳು? ಅದು ಕುತ್ತಿಗೆ ತಲೆ ತೆಗೆದ್ರೆ ನೋಡೋರ್ಗೂ ಭಯಂಕರವಾಗಿರ್ತೈತೆ. ನೇಣಾಕ್ಬಿಟ್ರೆ ಅವ್ನು ನನ್ನ ಮಗ ಸತ್ತೋಗ್ತಾನೆ.
ಕತ್ತಿಲ್ ಕತ್ತರಿಸ್ಬಿಟ್ರೆ ಕತ್ ತಲೆನ.
ಅಲ್ಲಿರೋ ಜಾಗ ಎಲ್ಲ ಗಲೀಜು.
ಆ ಹಾಂ ಹಾಂ ಕರೆಕ್ಟು. ಇದು ಮಾಡಿದ್ರೆ ಗಲೀಜು ಕಮ್ಮಿ ಇರುತ್ತೆ.
ಅವ್ರ ಅಕ್ಕ ಅವನು ನೆಲಕ್ಕೆ ತಗಲಬಾರ್ದು.
ಹ್ಞೂ ನೋಡಿ ಗಾಯ್ಸ್, ಸಂಜೆ ಇವಾಗ ಹಿಂಗೆ ಕಾಣಿಸ್ತಾ ಇದ್ದಾಳೆ. ಹಾಂ, ಆಗಲಿ ಹಿಂಗೆ ಕಾಣಿಸ್ತಾ ಇರಲಿಲ್ಲ. ಎನಿವೇಸ್,
ಬಟ್ ಫೈನ್, ಅವನ ಹತ್ರ ನಾನು ಚಾಲೆಂಜ್ ಹಾಕಿದ್ದೀನಿ. ಇವತ್ತು ಇಬ್ರು ನಮ್ಮ ಮನೇಲೇ ಇದ್ದೀವಿ. ಸೊ ಇವಾಗ ಅವನು ಬ್ಲಾಗ್ ಮಾಡ್ತಾನೆ, ನಾನು ಬ್ಲಾಗ್ ಮಾಡ್ತೀನಿ. ಹಲೋ, ನನ್ನ ಕಂಟೆಂಟ್ ಡ್ರ್ಯಾಗ್ ಮಾಡ್ಬೇಡ ಆಯ್ತಾ?
ಇಲ್ಲ ಇಲ್ಲ, ನಾನು ವಿಷಯ ಹೇಳ್ತಾ ಇದೀನಿ. ಸೊ ಗೈಸ್, ಇವಾಗ ಇಬ್ರು ಒಂದೊಂದು ಇದೇ ಮನೆಯಿಂದ ಇದೇ ದಿನ ಬ್ಲಾಗ್ ಮಾಡ್ತಾ ಇದೀವಿ. ಯಾರು ವ್ಯೂಸ್ ಜಾಸ್ತಿ ಬರುತ್ತೆ ಅಂತ ಇಬ್ರು ಚಾಲೆಂಜ್ ಹಾಕೊಂಡಿದೀವಿ.
ಸೊ ವ್ಯೂಸ್ ಏನಾದ್ರು ನನಗೆ ಜಾಸ್ತಿ ಬಂದ್ರೆ ಏನ್ ಕೊಡಿಸ್ತೀನಿ?
ಏನ್ ಬೇಕು?
ಸದ್ಯಕ್ಕೆ ನನ್ನ ಹತ್ರ ಕೊರತೆ ಅಂತ ಇರೋದು ಟ್ರೈಪೋಡ್ ಒಂದೇ.
ಟ್ರೈ ಮಾಡ. Okay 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 okay
ಕೊಡ್ಸು ಅಂದ್ರೆ
okay. ಇವಾಗ ಇವಳಿಗೆ ಏನಾದ್ರು ಜಾಸ್ತಿ ವ್ಯೂಸ್ ಬಂದ್ರೆ ಇವಳೊಂದು ಟ್ರೈ, ನಾನೊಂದು ಟ್ರೈಪೋಡ್ ಕೊಡಿಸ್ಬೇಕು. ನನಗೇನಾದ್ರು ಜಾಸ್ತಿ ವ್ಯೂಸ್ ಬಂದ್ರೆ ನೀನೊಂದು ಟ್ರೈಪೋಡ್ ಕೊಡಿಸು, ನಾನಾದ್ರೂ ಟ್ರೈಪೋಡ್ ಇಲ್ಲ.
ಓಕೆ ಫೈನ್. ಓಕೆ,
ಸೊ ಗೈಸ್, ಇದು ಚಾಲೆಂಜು. ನೀವೆಲ್ಲ ಈ ವಿಡಿಯೋ ಇದು ನನ್ನ ಅಕೌಂಟಲ್ಲಿ ಅಪ್ಲೋಡ್ ಆಗೋ ವಿಡಿಯೋ, ಫಸ್ಟ್ ಈ ಮ್ಯಾಟರ್ ನಾನು ಹೇಳೋದು.
ನನ್ಗೆ
ಸೊ ನೀವೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಅವ್ರಿಗೆ ಸ್ವಲ್ಪ ಜಾಸ್ತಿ ವ್ಯೂಸ್ ತಂದ್ಕೊಡಿ. ಅವಳು ಹಂಗೆ ನೋಡ್ತಾ ಇರಲಿ ಅಂತ ಕೇಳ್ಕೊಂತೀನಿ. ಹಂಗೆ ಅವಳು ನಂಗೆ ಒಂದು ಟ್ರೈಪೋಡ್ ಕೊಡಿ.
ಒಂದ್ ಸ್ವಲ್ಪ ಆಡಿಯನ್ಸ್ನ ನನ್ನ ಕಡೆ ತೋರಿಸು. ನೋಡಿ, ನೀವೆಲ್ಲ ಹುಡುಗಿರಿಗೆ ಬೆಂಬಲವಾಗಿರ್ಬೇಕು ಎಲ್ಲ ಜನ. ಸೊ ಪ್ಲೀಸ್ ನನ್ನ ಚಾನಲಲ್ಲಿ ನನ್ನ ವಿಡಿಯೋ ನೋಡಿ, ನನಗೆ ವ್ಯೂಸ್ ಜಾಸ್ತಿ ಬರೋ ಥರ ಮಾಡಿ, ಓಕೆನಾ?
ಹ್ಞೂ ಹ್ಞೂ ಓಹೋ ಗೈಸ್, ಈ ವಿಡಿಯೋ ನೀವು ಯಾವ ಅಕೌಂಟಲ್ಲಿ ನೋಡ್ತಾ ಇರೋ ಅದನ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಾಕು ನನಗೆ ಅಷ್ಟೇ.
ನನ್ನ ಅಕೌಂಟಲ್ಲೂ ನೋಡಿ, SANDHYA vlog.
ನೋಡಿ ಗೈಸ್, ಸಂಜೆ ಒಬ್ಬಟ್ಟು ತಂದಿದ್ಲು. ಕಾಲಿಗೆ ಹೆಲ್ಪ್ ಆಗಲಿ, ಎಕ್ಸಸೈಸ್ ಆಗಲಿ ಅಂತ ಕೆಳಗಡೆ ಹೋಗಿ ಬರಕ್ಕೆ ಹೇಳಿದ್ದೆ. ಪಾಪ ಹುರ್ಕೊಂಬಿಟ್ಲು, ಅದಕ್ಕೆ ನಾನೇ ಹೋಗ್ತಾ ಇದ್ದೆ.
ಒಂಚೂರು ಮರ್ಸಿ ಇಲ್ಲ ಅವನಿಗೆ, ನನ್ನನ್ನೇ ಹೋಗ್ ಬಾ ಅಂತಾನೆ ಅವನೊಂದಿನ.
ನೀ
ಆ್ಯಕ್ಚುಲಿ ನಿಮ್ಗೇನು ಗೊತ್ತಾ, ನನಗೆ ಈ ಕಾರ್ಲೆಟ್ ಆಗಿ ಸಿಕ್ಸ್ ಡೇಸ್ ಆಗಿದೆ ಗಾಯ್ಸ್.
ಸಿಕ್ಸ್ ಡೇಸ್ ಆಗೈತಾ?
ಸಿಕ್ಸ್ ಡೇಸ್ ಆಗಿ ಅವನ ಅಣ್ಣ ನೋಡಕ್ ಬಂದಿರೋದು ಇವಾಗ ಮಾತ್ರ.
ನನಗೆ ಮೊನ್ನೆನೇ ಗೊತ್ತಾಗಿದ್ದು.
ಹ್ಮ್ ನೀನ್ ಬಿಡು ಔಟ್ಡೇಟೆಡ್, ಬರೀ ರೀಲ್ಸಲ್ಲಿ ಮಾತ್ರ ಅಪ್ಡೇಟ್.
ಹ್ಞೂ ಅಪ್ಪ ಸರಿ, ಸುಮ್ಮನೆ ಇರಪ್ಪ. ಹಿಂಗೆ ಮಾತಾಡ್ತಾ ಇದ್ರೆ ರೈಸ್ ಆಗುತ್ತೆ ಗೈಸ್. ನಾನು ರೈಸ್ ಆದಾಗ ನಾನು ಏನಾಗ್ತದೆ ನನಗೆ ಗೊತ್ತಿಲ್ಲ ಗೈಸ್. ಅದಕ್ಕೆ ಪಾಪ ಬದಿ ಕಾಡಲಿ ಅಂತ ನಾನೇ ಒಬ್ಬಟ್ಟು ಹಾಕೊಳಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಒಬ್ಬಟ್ಟನ್ನ ನಮ್ಮ ತಮ್ಮ ಮಾಡ್ತಾ ಇದ್ದಾರೆ. ನಾನು ಅವಳ ಹತ್ರ ಬರೀ ಒಂದೇ ಒಂದು ಒಬ್ಬಟ್ಟು ಕೇಳಿದ್ದೆ, ಪಾಪ ಕೊಟ್ಟಿಲ್ಲ. ಇವಾಗ ನೋಡಿ, ಅವಳು ಒಬ್ಬಟ್ಟು ಖಾಲಿ ಆಗೋ ಸ್ಟೇಜ್ ಇಲ್ಲ, ಸ್ಲೋ ಈಟರ್ ಅನಿಸುತ್ತೆ. ಖಾಲಿ ಆಗ್ತೈತೆ ಇವಾಗ ಇವಾಗ. ನಾನು ನೋಡಿ ಎರಡೆರಡು ಒಬ್ಬಟ್ಟು ಆಗೋಗೈತೆ. ಬೇಕಾ ಸಂಜೆ ಒಬ್ಬಟ್ಟು?
ಪರವಾಗಿಲ್ಲ, ನೀನು ತಿನ್ಕೋ.
ನೋಡು, ನಾನು ನಿಂತರ ಅಲ್ಲ, ನಿಂಗಾರ ಒಬ್ಬಟ್ಟು ಬೇಕಾದ್ರೆ ಕೇಳು, ಕೊಟ್ಬಿಡ್ತೀನಿ ಆಯಿತಾ? Guys, happy new year film ನೋಡ್ತಾ ಇದ್ದೀವಿ. ಇಲ್ಲಿ ನೋಡಬೇಕು ಸಂಧ್ಯಾನ ಯಾವ ಅವತಾರದಲ್ಲಿ ಕೂತಿದ್ದಾಳೆ ಅಂತ. ಆಯ್ತಾ ಸಂಜೆ ಊಟ? ಹೌದಮ್ಮ, ಆಗ್ಲಿನ ಕೂತವಳ. ನಾನು ಆಗ್ಲೇ ಇಕ್ಕೊಂಡು ತಿಂದಿದ್ದು ಆಯ್ತು, ನನಗಿಂತ ಮುಂಚೆ ಇಕ್ಕೊಂಡಿದ್ಲು.
Sandhya try try ಎದೊಳ್ತಾ ಇದ್ದಲ್ಲ,
ಏನ್ರಿ? I am fit you know.
ಇನ್ನೊಂದ್ಸತಿ ಎದೊಳು.
ಏ, ನೀನ್ ವ್ಲಾಗ್ ಮಾಡ.
ಯಪ್ಪ ಯಪ್ಪ. ಸರಿ ಬಿಡ, ಆಯ್ತು. ನೋಡಿ ಗಾಯ್ಸ್, ಸಂಧ್ಯಾ ಹೇಗೆ ನಡ್ಕೊಂಡು ಬರ್ತಾ ಇದ್ದಾಳೆ ಅಂತ. ಕಮನ್ ಕಮನ್ ಕ
ಸೊ ಇವತ್ತು ಯವ್ವ, ಏನ್ ನೋವ್ತೈತು ಕಾಲಿ. ಯೋ ತೇಜ, ಯಾಕೆ ತೇಜ ನಾನು ಈ ತರ ಎಲ್ಲ
ನೋಡಿ ಸಂಧ್ಯಾ, ನನ್ನ ಅಕೌಂಟ್ಗೆ ನೀನೇ ಕಂಟೆಂಟ್ ಅದಕ್ಕೆ.
ಮತ್ತೆ ನನ್ ಕಾಲ್ ಸರಿದಿದ್ರೆ ನೀನ್ ಹುಟ್ಲಿಲ್ಲ ಅನ್ಸ್ಬಿಡ್ತಿದ್ದೆ ಇವತ್ತು.
ಸೊ ಗೈಸ್, ಇಲ್ಲಿ ಕಾಣಿಸ್ತಾ ಇರೋದು ಅಯ್ಯೋ ಮಶಿ. ಓಕೆ, ಇಲ್ಲಿ ಕಾಣಿಸ್ತಾ ಇರ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಒಂದಷ್ಟು ಎಕ್ವಿಪ್ಮೆಂಟ್ಸು. ಇದನ್ನು ಹಿಡ್ಕೊಂಡು ಇವಾಗ ಒಂದು ವಿಡಿಯೋ ಮಾಡಬೇಕು ನಮ್ಮ ಡೆಸರ್ಟ್ ಹಾಲಿಗೆ ಅಂತ.
ಕೊಡು ಕೊಡು, I help you.
ಈ ಟೈಮಲ್ಲಿ ಬರ್ತಾಳೆ ವಿಡಿಯೋಗೆ ಬರ್ತಾಳೆ.
Clarity ಇಲ್ಲ, ಮಾಡೋಣ.
ಏನೇನೇನೇನೇನು ಸೈಟಾಗಿ ಎಲ್ಲ ಐತೆ ಹೇರ್ ಸ್ಟೈಲ್.
ಹೊಸ ಎಷ್ಟು ಹೊಸ ಆಕ್ಚುಲಿ ಇವ್ರೊಬ್ಬಳಿಗೆ ಮಾಡೋಣ ಅಂತ ಹೋಗಿದ್ದು.
ಏನೋ ಗಾಯ ಆಗೈತಾ? ಓ ಓ ಓ ಓ ಅನ್ಕಂತ ಇದೆ, ಇಷ್ಟುದ್ದ ಇದೆ ಕೂದಲು, ಇಷ್ಟು ಚಿಕ್ಕದಾಗಿ ಯಾಕಾಯ್ತು ಅಂದ್ಬಿಟ್ಟು. ಹೇರ್ ಸ್ಟೈಲು ಎಷ್ಟು ರೂಪಾಯಿ ಕೊಟ್ಟು ಫ್ರೀಯಾಗಿ ಮಾಡಿಸ್ತಾ ಕೂದಲು ಕೊಟ್ಟು? ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು ಲೈಟಿಂಗ್ ಹೆಂಗಿದೆ, ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿ ಮಾಡಿ.
ಹೋಮ್ ಟೂರ್ ಮಾಡೋದು ನನ್ನ ಮನೆಗೆ ನಾನೇ.
ಸರಿ ಸರಿ, ಈ ಲೈಟಿಂಗ್ ಒಂದು ನೋಡ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಇವಳು ವೀಡಿಯೋಲಿ ಕಂಟಿನ್ಯೂ ಮಾಡ್ತಾಳೆ. ಏನಾದ್ರು ಅವಳ ವೀಡಿಯೋಲಿ ಲೈಟಿಂಗ್ ಮಾಡಿ ಸ್ಕಿಪ್ ಮಾಡ್ಬಿಡಿ. ಅದು ನಮ್ಮ ಬಿಸ್ನೆಸ್ ಬಗ್ಗೆ ವಿಡಿಯೋ ಮಾಡಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಆ ಮಾಡ್ಬೇಕಾದ್ರೆ ನೆನಪಾಯಿತು, ನಾವು ನಮ್ಮ ಮೈಕ್ನ ನನ್ನ ಮನೇಲಿ ಬಿಟ್ಟು ಬಂದಿದ್ದೀವಿ. ಸೊ ಇವಾಗ ಆ ಒಂದು ಕೆಲಸಕ್ಕೆ ಮತ್ತೆ ಇನ್ನೊಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಅಲ್ಗೋದ್ಮೇಲೆ ಗೊತ್ತಾಗುತ್ತೆ. ಈ ಕಡೆ ನೋಡಬೇಕು ಗಾಯ್ಸ್, ಇಂಥ ಚಿಕ್ಕ ಜಾಗದಲ್ಲಿ ಕೂಡ ಜಾಮ್ ಜಾಸ್ತಿ ಆಗೋಗಿದೆ. ಏನು ಮಾಡೋದು, ಎಲ್ಲ ಕಡೆನೂ ಗಾಡಿಗಳು ಜಾಸ್ತಿ ಆಗ್ತವೆ, ಟ್ರಾಫಿಕ್ ಕೂಡ ದೊಡ್ಡದಾಗೆ ಇದೆ ಗಾಯ್ಸ್. ಹೋಗ್ತಾ ಇದ್ದೀವಿ, ಮುಂದೆ ಹೋಗ್ತಾನೇ ಇದೆ ಟ್ರಾಫಿಕ್ ಕೂಡ. ತೋರಿಸಿದ್ರು ಅಷ್ಟೇ ನೋಡಿ ಎಷ್ಟು ದೂರ ಐತಿದು ಗಾಯ್ಸ್. ಒಳಗಡೆಯಿಂದ ಈ ರೋಡ್ವರೆಗೂ ಜಾಮ್ ಇದೆ. ಈ ಕಡೆ ನನ್ನ ಪ್ರಕಾರ ಕಿತ್ತೂರು ಕಿತ್ತೂರು ಹೋಗೋ ಕನೆಕ್ಷನ್ ಆಗೋ ರೋಡಲ್ಲೂ ಇದೆ, ಇದು ಬಿದ್ರಳ್ಳಿ ಕನೆಕ್ಟ್ ಆಗೋ ರೋಡು ಇಲ್ಲೂ ಇದೆ, ಇನ್ನು ಅಲ್ಲೂ ಕಾಣಿಸ್ತಾ ಇರ್ಬೇಕು ನೋಡಿ, ಎಲ್ಲ ಕಡೆ ಜಾಮೆ. ಓ ಮೈ ಗಾಡ್ ಗಾಯ್ಸ್, ನೀವು ಈ ಕಡೆ ಬೋರ್ಡ್ ನೋಟಿಸ್ ಮಾಡಿದ್ರೆ ಕಾಣಿಸುತ್ತೆ, ಇದು ಕಿತ್ತೂರ್ಗೂ ಕನೆಕ್ಟ್ ಆಗೋ ರೋಡು. ಇಲ್ಲೂ ಕೂಡ ಹೆವಿ ಜಾಮ್ ಇದೆ, ಲಾಂಗ್ ಜಾಮ್ ಇದೆ. ಎಷ್ಟು ಐತೆ ನಮಗೂ ಗೊತ್ತಿಲ್ಲ, ಮುಂದೆ ಹೋದ್ರೆ ಗೊತ್ತಾಗುತ್ತೆ. ಓಕೆ, ಸೊ ಈ ಜಾಮು ಇಲ್ಲಿಗೆ ಕೊನೆ ಆಗ್ತಾ ಇದೆ. ಬರೋ ಗಾಡಿಗಳು ಗಾಡಿಗಳೆಲ್ಲ ಅಡಿಷನಲ್ ಜಾಮ್ ಕ್ರಿಯೇಟ್ ಮಾಡುತ್ತೆ. ಬರ್ತಾ ಬರ್ತಾ ಈ ಏರಿಯಾದಲ್ಲಿ ಕೂಡ ಜಾಮ್ ಜಾಸ್ತಿ ಆಗ್ತಿದೆ.
ಏನಾಗುತ್ತೆ ಏನೋ. ಸೊ ಇವಾಗ ಮನೇಲಿದ್ದೀವಿ. ಇದು ಮೈಕ್ ಬಾಕ್ಸು, ಮತ್ತು ಇದು ನಿನ್ನೆ ವಿಡಿಯೋ ಕಾಣಿಸಿರುತ್ತೆ ಆ್ಯಡ್ಸೆನ್ಸ್ದು ಎಲ್ಲ ಅಪ್ಲೈ ಮಾಡಿದ್ದೀನಿ. ಇವಾಗ ಬೇರೆ ಜಾಗಕ್ಕೆ ಹೋಗ್ಬೇಕು. ಓಕೆ ಗೈಸ್, ಮೊದಲನೇ ರಾಖಿ ವಿನೂತ ಅಕ್ಕ ಅಂತ ಅವ್ರು ಕಟ್ಟರು. ಜಸ್ಟ್ ಈಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಅವ್ರಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ. ಇವಾಗ ಎರಡನೇ ರಾಖಿ ಕಟ್ಟಿಸ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಹೋದ್ಮೇಲೆ ಗೊತ್ತಾಗತ್ತೆ. Guys, we are now heading to our ಚಿಕ್ಕಪ್ಪ ಚಿಕ್ಕಮ್ಮ ಮನೆ. ಟ್ಯೂಷನ್ ತಗೊಂತ ಇರ್ತಾರೆ ಅವರು. ನೋಡೋಣ ಹೆಂಗೆ ರಿಯಾಕ್ಟ್ ಆಗ್ತಾರೆ ಅಂತ. ನಾವು ಬಂದ್ವಿ, ಸ್ಟೂಡೆಂಟ್ಸ್ ಎಲ್ಲ ಎಕ್ಸಿಟ್ ಆದರು. ಇದು ರೆಕಾರ್ಡ್ ಮಾಡಬೇಕಾಗಿತ್ತು, ರೆಕಾರ್ಡ್ ಮಾಡು. ಸ್ಟಾರ್ಟ್ ಆಯ್ತಾ? ಹಾಂ. ಗೈಸ್, ನಾನು ನಮ್ಮ ಚಿಕ್ಕಮ್ಮನ ಮನೇಲಿದ್ದೀನಿ. ಸರಿ, ಇದು ನನ್ನ ಎರಡನೇ ರಾಖಿ ಗೈಸ್ ಈ ದಿನಕ್ಕೆ. And degree first year, second year, degree first year guys.
First year.
And her name is Teju. ನನ್ನ ಹೆಸರು Tejas. Bye bye bye. So guys, ಈ ದಿನ ರಕ್ಷಾಬಂಧನ ಇರೋದಕ್ಕೆ ಈ ರಕ್ಷಾಬಂಧನ್ ಸೀನ್ಸ್ ಎಲ್ಲ ಮುಗಿದಿದೆ. ನಿಮ್ಮ ಮನೇಲಿ ಏನಾದ್ರು ರಕ್ಷಾಬಂಧನ ನಡೀತಾ ಇದ್ರೆ ಹ್ಯಾಪಿ ರಕ್ಷಾಬಂಧನ್ ಅಷ್ಟೇ. ಗೈಸ್, ಇಲ್ಲಿ ನೋಡ್ಬೇಕು ಎಷ್ಟು ಚೆನ್ನಾಗಿದೆ. ಈ ಕಡೆ ಅನ್ನದಾನ ಮಾಡ್ತಾ ಇದ್ದಾರೆ ಈ ದೇವಸ್ಥಾನದಲ್ಲಿ ಈ ದಿನ ರಕ್ಷಾಬಂಧನ ದಿವಸ. ಓ, ಸೋಮವಾರ ಪೌರ್ಣಮಿ ಅಂತ ಅನ್ನದಾನ ಮಾಡ್ತಾ ಇದ್ದಾರಂತೆ ಗೈಸ್. ಸೊ ಗೈಸ್, ಆ ಕಡೆ ಈ ಕಡೆ ಸುತ್ತಾಡಿದೆಲ್ಲ ಆಯಿತು. ಕೊನೆಗೆ ನಾವು ಮನೆಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ನಮ್ಮ ಆಂಟಿ ಬೇರೆ ಇಲ್ಲೇ ಇದ್ದಾರೆ. ಆಂಟಿ ಯಾವಾಗ ಬಂದೆ? ಆಗಲೇ ಬಂದೆ. ಅವಳೆಲ್ಲ ಓಕೆ. ಓ, ಒಡೆ ಆಗದೆ ಮಾಮ ಮಾಡ ಗೊತ್ತಿಲ್ಲ. ಇರು, ಅವಳು ಏನು ಮಾಡ್ತಾಳೆ ನೋಡೋಣ. Where are you Sandhya? ಕರ್ಮ. ಇಲ್ಲಿ ನೋಡಿ ಗೈಸ್, ನಮ್ಮ ತಾತ ಅಜ್ಜಿ ಈ ಕಡೆ ಯಾವುದೋ ಸೀರಿಯಲ್ ನೋಡ್ತಾವ್ರೆ. I think this is Ramachari. ಆಮೇಲೆ ನಮಗೆ ಇವಾಗ ಊಟಕ್ಕೆ ಅಂತ ಬಡಿಸ್ ಬಡಿಸ್ತಾವ್ರೆ. ಇಲ್ಲಿರೋರ್ದು ಎಲ್ರದ್ದು ಊಟ ಆಗೋಗಿದೆ. ನಾವೊಬ್ಬರೇ ಬ್ಯಾಚುಲರ್ಸು, ಊಟ ಮಾಡ್ದಿರೋ ಬ್ಯಾಚುಲರ್ಸು. ಇಲ್ಲಿ ನೋಡಿ ಗೈಸ್, ನಮ್ಮ ಅಣ್ಣ ಬಂದಿರೋದಕ್ಕೆ ಸೀರಿಯಲ್ ತೆಗೆದ್ಬಿಟ್ಟು ನೆಟ್ಫ್ಲಿಕ್ಸ್ ಹಾಕ್ಬಿಟ್ಟಿದ್ದಾನೆ. ನನ್ನ ಹಸ್ತ ಇಷ್ಟು ಈ ಸೈಜಲ್ಲಿದೆ, ಎಲೆ ಸ್ವಲ್ಪ ದೊಡ್ಡದಾಗಿದೆ ಗೈಸ್. ಇವಾಗ ನನ್ನ ಜೊತೆ ಅಮ್ಮ, ಅಣ್ಣ, ಓ ವರ್ಷಿತನೂ ಕೂತಿದ್ದಾರೆ. ಗೈಸ್, ನಿಮಗೆ ಒಂದು ವಿಷಯನ ತೋರಿಸ್ಬೇಕಾಗಿತ್ತು. ಅಲ್ಲಿ ನೋಡಿ ವರ್ಷಿತನ, she so serious but ನೋಡಿ ಹಂಗೆ.
ಅವ್ರು ಊಟ ಮಾಡೋದ್ಲು ಟಿವಿನೇ ನೋಡ್ತಾ ಹೇಳಿ. ಹಾ ಮತ್ತೆ ಇನ್ನೊಂದು
ಒಬ್ಬಟ್ಟಿಗೆ ಪಲ್ಯ ಹಾಕೊಂಡು ತಿಂತ ಇದ್ರು.
ಕಾಳುಗೋಶ್ ಪಲ್ಯನ. ಇಲ್ಲಿ ನೋಡಿ ಗಾಯ್ಸ್, ಇವ್ನು ಯಾರು ಏರ್ ಡ್ರೈ ಮಾಡ್ತೀರ ಅಂದ್ಬಿಟ್ಟು ಯಾವ್ದೋ ಏರ್ ಡ್ರೈಯಿಂಗ್ ಮಿಷಿನ್ ತಗೊಂಡು ಬಂದ್ಬಿಟ್ಟವನೆ.
ಏ ಬಾರೋ, ಇದ್ಯಾವ್ದೋ ಮಿಷಿನ್ ತಂದು ಇಕ್ಕೊಳ್ಳೋಲು ಟೆಸ್ಟ್ ಮಾಡ ಬಾ.
ಏ ಅದಿರ್ಲಿ ಬಿಡು, ನಂಗೆ ಸೂಟ್ ಆಗಲ್ಲ, ಸುಮ್ಮನೆ ಇರೋಲಿ.
ಸುಮ್ನೆ ಸುಮ್ನೆ ನೋಡೋಣ ಬರ.
ಸರಿ ಸರಿ, ಈ ಕೂದಲೆಲ್ಲ ಬಿಸಿ ಆಗ್ಬಿಟ್ಟು ಉದ್ರಕ್ಕೆ ಸ್ಟಾರ್ಟ್ ಆಗೋದು ಹಿಂಗೆ ಕಣ. ಫಸ್ಟ್ ಹೀಟ್ ಕೊಡುತ್ತಾ, ಹೀಟ್ ಬಾಡಿಗೆ ಹೀಟ್ ಕೂದಲು ಒಳ್ಳೇದಲ್ಲ. ಈಗ ಬಿಟ್ಟು ಸೈಡಲ್ಲಿ
ಕಂಟೆಂಟ್ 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 ಕೆಳಗಡೆ ಬರ್ರಿ, ಕೆಳಗಡೆ ಬರ್ರಿ.
ಏನ ಏನ ಏನಾಯ್ತಾ?
ಅವ್ನು ಬರೀ ಸಂಜೆ.
ಏ ಸಂಜೆ ಏನೋ ಕೇಳಕ್ಕೆ ಬಾರ. ಏನಾಯ್ತು? ಕಂಟೆಂಟ್ ಕಂಟೆಂಟ್
ಇರ್ರಿ ಇರ್ರಿ, ಒಂದ್ ಐದ್ ನಿಮಿಷ ಇರ್ರಿ. ರಾಖಿ ರಾಖಿ ಅಣ್ಣ ತಂಗಿದ್ದೀರಿ. Sandhya vlogs vlogs ಅಂತ.
Sandhya ನೋಡ್ಬೇಕು ಪಾಪ, ಕಂಟೆಂಟ್ ರೆಕಾರ್ಡ್ ಮಾಡಕ್ಕೆ ಅಂತ ಹೆಂಗ್ ಬರ್ತಾವಳೆ,
ಅಯ್ಯೋ ನಡಿಯಕಂತೆ ಎಲ್ಲ ಕುಂಟಿ ಬಾಯಿ ನನ್ಗೆ ಒದ್ಬೈದ್ಯಾ.
ಕುಂಟ್ ಕಣ್ ಕುಂಟ್. ಏಯ್ ಏಯ್ ಸುಮ್ಮನೆ ಇರು ಸುಮ್ಮನೆ ಇರು. ಓ ಇದ ಕಂಟೆಂಟು ಗೈಸ್. ಇದನ್ನ ರಕ್ಷಾಬಂಧನ ಇರುವ ಕಾರಣ ಆ ತಂಗಿದಿರಿಬ್ರು ಅಣ್ಣಂಗೆ ರಾಖಿ ಕಟ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ರಕ್ಷಾಬಂಧನ ಆಚರಣೆ ನಡೀತಾ ಇದ್ರೆ ಎಂಜಾಯ್ ಮಾಡಿ.
ಏ ಏನಾಗಿದೆ ಸುಮ್ಮನೆ.
ಆಪರ್ಚುನಿಟಿ ಮಾಮ, ಚಾನ್ಸ್.
ಬಿಡ್ಲೇಬಾರ್ದು ಅನ್ನಂಗೆ ಕ್ಯಾಮ್ರಾ ಇಲ್ಲ. ಈ ಮುದ್ದಾದ ಮುಖಗಳು.
ನನಗೂ ಕಣ್ ನನಗೂ ಬರೋ ಕೆಲಸ ಇಲ್ಲ, ಇವಳಿಗೂ ಬರೋ ಕೆಲಸ ಇಲ್ಲ, ಇಬ್ಬರು ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಯಾವುದೋ ಒಳ್ಳೆ ಕ್ವಾಲಿಟಿ ಚೇರ್ ಥರ ಕಾಣಿಸ್ತಿದೆ. ಹಾಂ, ವುಡ್ಡು ಕೂಡ ಹೊಳಿತಾ ಇದೆ. ಎಷ್ಟ? ಐದು ಸಾವಿರ ಆಯ್ತಾ ಇದಕ್ಕೆ?
ಬಿಟ್ಟು ಬಾಯ್ ಬಿಟ್ಟಂಗೆ ಐತೆ. ಐದು ಸಾವಿರ ರೂಪಾಯಿ ನಾನು ಎಷ್ಟು ಕೊಟ್ಟಿದ್ದೀನಿ, ನೀನು ಎಷ್ಟು ಹೇಳ್ತಿದ್ಯಾ?
ಇನ್ನೂ ಜಾಸ್ತಿನಾ? ಎಷ್ಟಾಯ್ತು?
ಒಂದು ಲಕ್ಷ ಚಿಲ್ಲರೆ, ಒಂದು ಲಕ್ಷ ಚಿಲ್ಲರೆ ಅವೆಲ್ಲ ರೈಟ್ ಹೇಳ್ಬಾರ್ದು.
ಎಷ್ಟು ಚೇ ಅಲ್ಲ, ಒಂದ್ ಚೇರ್ಗ ಇಲ್ಲ ಸೆಟ್ಗ? ಓ ಡೈನಿಂಗ್ ಟೇಬಲ್ ಸೇರಿಸಿ. ಓಹೋ ಹೋ ಹೋ ಹೋ, ಲಕ್ಷಗಳಲ್ಲಿ ಖರ್ಚಾಗವೆ. Anyways, coming to the point. ಏ ಬ್ಯಾಕ್ಗ್ರೌಂಡ್ ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ರ. ಹೇಗಿದೆ ನೋಡಿ ಗೈಸ್ ದೀಪಗಳ ಅಲಂಕಾರ.
ಆತ್ರಿಗೆ ಟೈಮ್ ದಿನಯ್ಯ ಇರು.
ಓ ಸಂಜೆ ಸ್ವಲ್ಪ ಕಂಟೆಂಟ್ ಸಿಗ್ತಿಲ್ಲ
ಬಾಯಿಯನ್ನು ಸಿಹಿ ಮಾಡಿಕೊಳ್ಳಿ.
ನೋಡಿ ಗೈಸ್. ಫಸ್ಟು ಆರತಿ ಎತ್ತುತ್ತಾ ಇದ್ದಾರೆ.
ಛೀ, ಒಂದ್ ಹಾಡಾಡಲ್ಲ ಏನಿಲ್ಲ.
ಆರತಿ, ಏ ಆರತಿ ಎತ್ತಿರೋ ನೋಡಿಲ್ಲ ಅಲ್ಲ ನೀನು?
ಅದೇನೇನ್ ಮಕ್ಳು ಏನೋ.
ವಾ ಏನ್
ಏ ಗೈಸ್ ಅಲ್ಲಿ ನೋಡಿ, ನಾನು ಮಾವ ಉಪೇಂದ್ರ ಅವ್ರ ಫ್ಯಾನ್.
ನಿನ್ಗೆ
ನಮ್ಮ ಅಪ್ಪ. ಹಲೋ
ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನೀನು ಹೇಳ್ತೀಯ ಅನ್ಬಿಟ್ಟು.
ಪಾಪ, ನೀನ್ ಬರೀ ನನ್ ಬ್ಲಾಗ್ ಮುಖ ತೋರ್ಸು, ಅವ್ನ ಬ್ಲಾಗ್ ಮುಖ ಮುಚ್ಕೋ.
ಏ ನೀ ಯಾಕೆ ಎಲ್ಲಾರ್ಗು ಇರ್ಬೇಕು? ಇಬ್ರು ಇಬ್ರು ಸಮಾನವಾಗಿ ಬರ್ರಿ.
ನಾನ್ ಸೆಂಟ್ರಾಗ ನಿಂತ್ಕೊಂತೀನಿ ಮಾಡ್ರಿ.
ಹೌದು, ನಿಂಗೆ ಎಷ್ಟು ಜನ ಕಟ್ಟಾರ ಇವತ್ತ?
ನಂಗೆ ಸಿಸ್ಟರ್ಸೇ ಇಲ್ಲ, ಬರೀ ಅತ್ತೆ ಮಗಳು ಅಷ್ಟೇ.
ಇವನೆಲ್ಲ ಇವನೆಲ್ಲ ಹೋಗೇ ಇಲ್ಲ ಗೈಸ್, ಬೆಳಗ್ಗೆಯಿಂದ ಇಲ್ಲ. ಎಲ್ಲಿದ್ದ ಇವನು?
ನೋಡು, ನನ್ನ ತಮ್ಮಂಗೆ ಯಾರಾದ್ರೂ ಮದ್ವೆ ಆಗೋರು ಇದ್ರು ಕೂಡ ಫಸ್ಟ್ ನನ್ಗೂ ನಾನು ಒಪ್ಕೊಬೇಕು, ಆಮೇಲೆ ನನ್ನ ತಮ್ಮಂಗೆ ಮದ್ವೆ.
ರೆಕಾರ್ಡೇ ಆಗೇ ಇಲ್ಲ. ಸಂಧ್ಯಾ ಸಂಧ್ಯಾ ನೋಡಿ ಹಿಂಗೈತಲ್ಲ ರೆಕಾರ್ಡ್.
ಅದೇ ಕಾಡೆ ಆಗ್ತಿಲ್ಲ ಕಣೆ.
ಪಾಪ.
ರೆಕಾರ್ಡ್ ಮಾಡ್ಕೊಂತೀರಂಗೆ.
ಓ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಗೈಸ್,
ಲೇ, ಇಡೀ ಫೋಟೋ ಯಾರಲ್ಲಿ?
ಇವಾಗ ಇವಾಗ ಇಡಿಯ, ಇವಾಗ ಇಡಿಯ ಟೈಮಿಂಗು.
ರೆಕಾರ್ಡ್ ಆಗ್ತಿದೆ, ರೆಕಾರ್ಡ್ ಆಗ್ತಿದೆ. ಅಮ್ಮ ನೀನ್ ಕಟ್ದ ಹಾಕ್ಬಿಟ್ಟ ಈ ಬಂದ.
ನಮ್
ಜನ್ಮ ಜನ್ಮಗಳ ಅನುಬಂಧ.
ಹಾ, ರೆಕಾರ್ಡ್ ಮಾಡ್ತಾ ಇದೀನಿ ಮಮ್ಮಿ. ಇವರು ನಮ್ಮ ಮಾವ, ನಮ್ಮ ಮಾವನ ಚಿಕ್ಕ ತಂಗಿ, ನಮ್ಮ ಮಾವನ ದೊಡ್ಡ ತಂಗಿ, ಇವ್ರು ನಮ್ಮಮ್ಮ, ಅವ್ರು ನಮ್ಮ ಚಿಕ್ಕಮ್ಮ. ಸೊ ಹಾಗೆ ಸಂಬಂಧ. ಯಾಕೆ ನೋಡಿ ಗೈಸ್, ಸೋಷಿಯಲ್ ಮೀಡಿಯಾ ಅಂತ ಯಾವ ಥರ ಸೆಂಟಿಮೆಂಟು ರೈಸ್ ಆಗ್ತಿದೆ ಅಂತ. ಸೊ ಇದಾಗಿತ್ತು ಈ ದಿನದ ರಕ್ಷಾದ ಬಂಧನದ ಆಚರಣೆ. ಸೊ ಏ ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ರ, ಆಗೋಚೀನಲ್ಲ. ಇಲ್ಲಿ ನೋಡಿ, ನಂದು ಸಂಜೆ ಇದೇ ಕೆಲಸ ಇವಾಗ. ಅಮ್ಮ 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 ಸ್ವಲ್ಪ ಏನೋ ಪೆಂಡಿಂಗ್ ಐತಲ್ಲ ಅಮ್ಮ, ಏನೋ ಪೆಂಡಿಂಗ್ ಐತೆ ನೋಡಿ, ಯೋಚನೆ ಮಾಡು.
ದೊಡ್ಡಮ್ಮ ದೊಡ್ಡಮ್ಮ
ಮರ್ತಾಗ್ಬಿಡದ ಅಮ್ಮ. ಉಯ್ ಆಂಟಿ, ಎಲ್ಲಿ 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 ವಿಡಿಯೋ ಇಲ್ಲ, ಎಲೆ ಮೇಲೆ ಎಲೆ ಮೇಲೆ ಯಾಕೋ?
ಓಯ್, ಕಟ್ ಮಾಡಪ್ಪ ಇದೆಲ್ಲ.
ಓ ಸಾರಿ ಸಾರಿ.
ನೋಡಿ ನೋಡಿ ಬಾಸ್, ನಿಮ್ ಬಾಸ್
ಓ ಮೈ ಗಾಡ್, ಏ ಮುಂದೆ ಬರ್ರೋ, ಏ ಮುಂದೆ ಬನ್. Sandhya come friend. ಏ ಸಂಧ್ಯಾ, ಏ ಅವಳಿಗೆ ಹೇಳ್ತಾ ಇನ್ ಕೇಳ್ತಾ ಇಲ್ಲ. ಬಾಯ್ಲಿ ಸಂಧ್ಯಾ, ಬಾಯ್ಲಿ. ವಿಡಿಯೋ ಬೇರೆ ರೆಕಾರ್ಡ್ ಆಗ್ತಾ ಇದೆ.
ಕೊಟ್ಟಿದ್ದಂಗೆ.
ನಾನು
ಅವನ್ ಚೀನಾ, ಏ ಅವನ್ ಚೀನಾ ನೋಡ್ದ ಅದು ಸುಮ್ಮನೆ.
ಅಲ್ಲ, ನನಗ್ ಕಂಟೆಂಟ್ ಇಲ್ಲ ಅಂತ ಸಾಕಿದ್ರೆ ಅವನಿಗೆ ಬಿಟ್ಟು ಕಂಟೆಂಟ್ ಮಾಡ್ಕೊಡ್ತಾ ಇದ್ದೆ.
ಓ ಗೈಸ್, ಈ ಕಡೆ ಏನೋ ಹಂಚಿಕೆ ಆಗ್ತಿದೆ. ಸೈಡ್ ಬರ್, ಸೈಡ್ ಬರ್.
ಈ ಕಂಟೆಂಟ್ ಮಾಡಿ.
ಓ ಮೈ ಗಾಡ್,
ಇಂಥದೆಲ್ಲ ಕಂಟೆಂಟ್ ಇಟ್ಕೊಂಡಿರ. ನಮ್ ತೇಜಸ್ ನೋಡು, ಮೂರೊತ್ತು ಹಿಂಗ್
ಸೊ ಇಲ್ಲಿಗೆ ಈ ರಕ್ಷಾಬಂಧನದ ಆಚರಣೆ ನಮ್ಮ ಮನೇಲಿ ಹಿಂಗೆ ಮುಗೀತಿದೆ. ನಿಮ್ಮಲ್ಲಿ ಯಾರು ರಕ್ಷಾಬಂಧನ ಆಚರಣೆ ಆಗ್ತಾ ಇದ್ರೆ ಹ್ಯಾಪಿ ರಕ್ಷಾಬಂಧನ್ ಎಲ್ರಿಗೂ, ಎಲ್ಲ ಅಣ್ಣಂದಿರಿಗೂ ಹೊಸ ತಂಗಿ. ಏ ನಂಗೆ ಡೈಲಾಗ್ ಹೇಳಕ್ ಬಿಟ್ರಾ? ಸೊ ಇದು ಫೈನಲ್, ಇದ್ರ ಮೇಲೆ ನಾನು ಮತ್ತೆ ಇನ್ನೊಂದು ಟೆಕ್ ತಗೊಳಲ್ಲ, ಎಲ್ಲ ಎರಡು ನಿಮಿಷ ಸೈಲೆಂಟ್ ಆಗಿರಿ. ಸೊ ನಿಮ್ಮ ಮನೇಲೂ ರಕ್ಷಾಬಂಧನ ಆಚೆ
ಆಗಲ್ಲ ಕಣೋ, ಹಂಗೇ.
ಒಂದ್ ಎರಡು ನಿಮಿಷ ಸುಮ್ಮನೆ ಇರೋಕ್ಕಾಗ್ತಾ ಇಲ್ಲ ಗೈಸ್ ಆ ಕಡೆ. ಸೊ ನಿಮ್ಮ ಮನೇಲಿ ಏನಾದರೂ ರಕ್ಷಾಬಂಧನ ಆಚರಣೆ ಇವತ್ತು ಮಾಡ್ತಾ ಇದ್ರೆ ಎಲ್ಲ ಹುಡುಗರಿಗೂ ಹೊಸ ತಂಗಿದಿರು ಸಿಗ್ಲಿ, ಎಲ್ಲ ತಂಗಿದಿರ್ಗೂ ಹೊಸ ಅಣ್ಣಂದಿರು ಸಿಗ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ಅಷ್ಟೇ ವಿಷಯ, ಪೀಸ್, ಮತ್ತೆ ಸಿಗೋಣ. ಸೊ ಇವಾಗ ನಾಯಿನ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಸಂಜೆ ಡ್ಯಾನ್ಸ್ ಆಡೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಸೊ ನೀವು ಮಾಡೋದಾಗಿರೋದು ಇಷ್ಟೇ. ಈ ವಿಡಿಯೋ ನೋಡೋಂಗಿದ್ರೆ ಸಂಜೆ ವ್ಲಾಗ್ಗೆ ಕಂಟಿನ್ಯೂ ಮಾಡಿ. ಈ ವ್ಲಾಗ್ ಇಲ್ಲೇ ಎಂಡ್ ಆಗುತ್ತೆ. ಸಂಜೆ ನನಗೋಸ್ಕರ ನಮ್ಮ ಆಡಿಯನ್ಸ್ಗೆ ಹಾಂ ಏ ಇರ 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 ಆ ಡೈಲಾಗ್ ಹೇಳು, ಡೈಲಾಗ್ ಹೇಳು.
ಏ ಹ್ಞೂ ಕಣೋ, ಯಾವಾಗಲೂ ನಾನೇ ಬೇಡ್ಕೊಂತೀನಿ ಜನಕ್ಕೆಲ್ಲ. ಏ ನಾನು ಫಸ್ಟ್ ನಾನು ನನ್ನ ತಮ್ಮ ಡ್ಯಾನ್ಸ್ ಆಡ್ಬೇಕು.
ಯಾರು ಇವಳೆಲ್ಲ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕು ಸಬ್ಸ್ಕ್ರೈಬು ಅಷ್ಟು ಮಾಡಿ ಸಾಕು. ಪೀಸ್.